ರೈತರ ಕುರಿತಾಗಿ ಶಿವಾನಂದ ಪಾಟೀಲ್ ಅವರು ಕೊಟ್ಟಂತಹ ಹೇಳಿಕೆ ವ್ಯಾಪಕ ಚರ್ಚೆಗೆ, ವಿರೋಧಕ್ಕೆ ಕಾರಣ ಆಗಿದೆ. ಇದೀಗ ರೈತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತ ಮುಖಂಡರು ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್ ಶಿವಾನಂದ ಪಾಟೀಲ್ ಅವರು ಕೊಟ್ಟ ಒಂದು ಹೇಳಿಕೆ, ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿ ರೈತ ಮುಖಂಡ ಕಿಡಿಕಾರಿದ್ದಾರೆ. ಮಹಾದೇವ್ ಮಡಿವಾಳ, ಮಂಜುನಾಥ್ ಪರಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬರಗಾಲ ಬರೋದಕ್ಕೆ ನಿಮ್ಮ ತಂದೆ ಬಯಸಿದ್ರಾ ಅಂತ ಕೇಳ್ಕೊಳ್ಳಿ, ದೇವರು ಕೊಟ್ಟ ಕೃಷ್ಣಾ ನದಿ ನೀರು ಪುಕ್ಕಟೆ ಅಂತೀರಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಸಚಿವರೇ ಅಂತೇಳಿ ರೈತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾನ್ಯ ಶಿವಾನಂದ ಪಾಟೀಲ್ ರೇ, ಸಹಕಾರ ಸಚಿವರೇ, ಜವಳಿ ಸಚಿವರೇ, ಯಾಕಂದ್ರ ನೀವು ರೈತನ ಮಕ್ಕಳ ಹೇಳಿ ಇಲೆಕ್ಷನ್ ಮೂಮೆಂಟ್ದಾಗ ಮುಂಚೆ ಹೇಳ್ತಿರಲ್ಲ, ನೀವು ರೈತನ ಮಕ್ಕಳಲ್ಲ. ಯಾವಾಗ ಉಪಯೋಗ ಮಾಡ್ಕೋಬೇಕು ಅದನ್ನಟ್ಟ ಅವಾಗಟ್ಟ ಹಸಿರು ಟವೆಲ್ ಉಪಯೋಗ ಮಾಡ್ಕೋತೀರಿ ಅಂತ ಸಚಿವರು ನೀವು. ಯಾಕಂದ್ರ ಬರಗಾಲ ಬೀಳಲ್ಲ ಅಂತೇಳಿ ಯಾವರೇ ಒಬ್ಬ ರೈತರೇ ನಿಮ್ಮ ತಂದೆಯವ್ರವ್ರದು ಬೇಡ್ಕೊಂಡಿದ್ರಂದ್ರ ನಮಗೆ ಹೇಳ್ರಿ. ನಿಮ್ಮ ತಂದೆಯವರು, ನೀವು ಬೇಡ, ನಿಮ್ಮ ತಂದೆಯವ್ರನ್ನ ಕೇಳ್ಕೊರಿ. ಬರಗಾಲ ಬೀಳ್ ಅಂತ ಹೇಳಿ ಯಾವಾಗಾರ ಕೇಳ್ಕೊಂಡಿದ್ರ ಅವಾಗ ರೈತರ ಬರಗಾಲ ಬೀಳ್ ಅಂತ ಹೇಳಿ ಇಡೀ ಕರ್ನಾಟಕದ ರೈತರು ಅಂದಾರ ಅಂತೇಳಿ ಅನಕ್ರೆ. ಆಮೇಲೆ ಕೃಷ್ಣಾ ನದಿ ದೇವರು ಕೊಟ್ಟ ಕೃಷ್ಣಾ ನದಿ, ಅದು ನೀವು ಕೊಟ್ಟದ್ದಲ್ಲ, ಯಾವುದೋ ಪಕ್ಷದವ್ರು ಕೊಟ್ಟದ್ದಲ್ಲ, ಯಾವುದೋ ಇದರವ್ರಲ್ಲ. ಅದಕ್ಕೆ ದಯವಿಟ್ಟು ಕೃಷ್ಣಾ ನದಿ ನೀವು ನೀರು ಕೊಟ್ಟರೆ ಅದನ್ನ ಇದ್ದದ್ದು ಮಹಾರಾಷ್ಟ್ರದ ಯಾವಾಗ ಕೊಳಂಬಿದ್ದಾಗ ಒಂದ ನೀರು ಬಿಡ್ಕೊಂಡ್ ಮಾತ್ರ ಬರೋ ತಾಕತ್ ನಿಮ್ ತಕ್ಕಿರಂಗಿಲ್ಲ. ಈ ಕೃಷ್ಣಾ ನದಿ ನೀರು ಪಕ್ಕಟ್ಟ ಮತ್ತು ಬರಗಾಲ ಬೀಳ್ರಿ ಅಂತ ಹೇಳ್ತೀರಿ. ಇದು ನಿಮ್ಮ ನಡೆ ಸರಿ ಅಲ್ಲ. ಇದು ನಮ್ಮ ರೈತರಿಗೆ ದೊಡ್ಡ ನೋವಿನ ಸಂಗತಿ. ಇಂಥ ಉಡಾಪೆ ಮಾತುಗಳನ್ನು ಕೊಟ್ರ ನಿಮ್ಮನ್ನು ಅಲ್ಲಲ್ಲೇ ಇಡೀ ಕರ್ನಾಟಕದೊಳಗ, ಬೆಳಗಾವಿ ಜಿಲ್ಲೆ ಒಳಗ, ಅಥಣಿ ತಾಲೂಕೊಳದೊಳಗ ನಿಮಗೆ ತಕ್ಕ ಪಾಠ ಕಲಿಸುವಂಥ ವ್ಯವಸ್ಥೆ ಮಾಡೇ ಮಾಡ್ತೀವಿ ನಾವು. ಮತ್ತು ಶಿವಾನಂದ ಪಾಟೀಲ್ ರೇ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೇನ ಹಗಲೆಲ್ಲ MLಗೆ ನಾವು ನಿಂದ್ರತ್ ಯಾವರೇ ಸಚಿವ್ಗ ಯಾವಾಗಾರಿ MLಗೆ ಯಾರೇ ರೈತರು ಹೇಳಿದಿವನ? ನೀವ ಯಾಕೆ ನಿಲ್ತೀರಿ? ಮತ್ತೊಬ್ಬಗೆ ಬಿಟ್ಟು ಕೊಡ್ರಿ ನೋಡು. ಮೊನ್ನೆ.
ರಾಜ್ಯದಲ್ಲಿ ಬರ ತಾಂಡವ ಆಡಿತು, ರೈತರ ಬೆಳೆಗಳೆಲ್ಲ ಒಣಗಿ ಹೋದವು. ಯಾಕಂದ್ರೆ ರೈತರ ಪರಿಸ್ಥಿತಿ ಪೂರಾ ಚಿಂತಾಜನಕ ಆಯಿತು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರಕ್ಕೆ ನಮ್ಮ ಎಲ್ಲ ರೈತ ಸಂಘಟನೆದವ್ರು ಕೂಡಿಕೊಂಡು ಸಾಲ ಮನ್ನಾ ಮಾಡಿರಿ ಅನ್ನುವಂಥ ಒಂದು ಒತ್ತಡವನ್ನು ಹೇರಿದ್ವಿ. ಈಗ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರು ಏನು ಅಥಣಿ ತಾಲೂಕಿನ ಸುಟ್ಟಟ್ಟಿ ಗ್ರಾಮಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಏನೋ ಒಂದು ರೀತಿ ರೈತರನ್ನ ಕಡೆಗಣಿಸ್ತಕ್ಕಂತಹ ಒಂದು ಮಾತನ್ನು ಮಾತಾಡಿದರು. ಈ ಹಿಂದೆ ಕೂಡ 5 ಲಕ್ಷ ರೂಪಾಯಿ ಪರಿಹಾರಕ್ಕೋಸ್ಕರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ವ್ಯಂಗ್ಯವಾದಂಥ ಮಾತನ್ನು ಮಾತನಾಡಿದರು. ಈಗ ಮತ್ತೆ ರೈತರು ಬರಗಾಲ ಬರಲಿ, ಬರ ಬಂದ್ರನ ಸಾಲ ಮನ್ನಾ ಆಗ್ತೈತಿ ಅನ್ನುವಂಥ ಯೋಚನೆ ಒಳಗಿದಾರಪ್ಪ ಅನ್ನುವಂಥ ಮಾತನ್ನು ಮಾತನಾಡ್ತಾರೆ. ಇವರು ನಿಜವಾಗ್ಲೂ ಸಕ್ಕರೆ ಸಚಿವರು ಅಥವಾ ಮತ್ತಿನ್ನೇನೋ ಅನ್ನೋದು ಒಂದು ನಮ್ಗೆ ಆತಂಕಕ್ಕೆ ಒಳಗೆ ಮಾಡತೈತಿ. ಯಾಕಂತಂದ್ರೆ ಸಕ್ಕರೆ ಸಚಿವರು ಆಗಿರ್ಬೋದು ಅಥವಾ ಇನ್ಯಾವುದೇ ಸಚಿವರಾಗಿರ್ಬೋದು, ಇವರೆಲ್ಲ ಜನರ ಪರ, ರೈತರ ಪರವಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು. ರೈತರ ಏನು ಒಂದು ಕಷ್ಟಗಳದಾವ ಅದನ್ನು ಆಲಿಸ್ಕೊಂಡು ಅವರ ಪರವಾಗಿ ನಿಲ್ತಕ್ಕಂಥವ್ರು ಇವರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.